ನಮಸ್ಕಾರ. ಬೇಸಿಗೆ ಬಿಸಿಲು ನಮ್ಮನ್ನು ಭಾಳಷ್ಟು ಹೈರಾಣ ಮಾಡಕತ್ತದ. ಈ ಹೈರಾಣದಿಂದ ತಪ್ಪಿಸ್ಕೋಬೇಕಂತೇಳಿ, ಈ ತ್ರಾಸಿನಿಂದ ತಪ್ಪಿಸ್ಕೋಬೇಕಂತೇಳಿ ನಾವು ಕೂಡ ಏನು ಮಾಡ್ತಾ ಇದ್ದೀವಿ ಅಂದರೆ ಅನೇಕ ಉಪಾಯಗಳನ್ನು ಮಾಡ್ತಾ ಇದ್ದೀವಿ. ಫ್ಯಾನ್ಗಳನ್ನು ಬಳಸ್ತೀವಿ, ಏರ್ ಕೂಲರ್ಗಳನ್ನು ಬಳಸ್ತೀವಿ, ACಗಳನ್ನು ಹಾಕ್ಕೊಂತೀವಿ. ಒಟ್ಟು ಹೆಂಗಾರ ಮಾಡಿ ತಣ್ಣನ ಗಾಳಿ ನಮ್ಮ ಹತ್ರ ಬಂದು ಮುಟ್ಬೇಕು. ಆ ರೀತಿ ಒಂದು ಉಪಾಯವನ್ನು ನಾವು ಮಾಡ್ತೀವಿ. ಈ ಬೇಸಿಗೆಯ ಧಗೆಯಲ್ಲಿ ಆ ಸೆಕೆಯನ್ನು ದೂರ ಮಾಡೋದಕ್ಕಾಗಿ ಗಾಳಿಯ ಬಯಕೆ ನಮ್ಮಲ್ಲಿ ಮೂಡ್ತಾ ಇದೆ. ಬರೇ ಗಾಳಿ ಅಷ್ಟೇ ಅಲ್ಲ, ತಣ್ಣನೆಯ ಗಾಳಿ ನಮ್ಮಲ್ಲಿ ಬೇಕು ಅಂದ್ರೆ ನಾವು ತಣ್ಣಗಿರ್ತೀವಿ, ಬ್ಯಾಸಿಗ್ಯಾಗ ಆರಾಮ್ ಅನ್ನಿಸ್ತದೆ. ನೋಡ್ರಿ, ಬ್ಯಾಸಿಗ್ಯಾಗ ಸ್ವಲ್ಪ ತಂಪಾದ ನೀರು ಕೊಟ್ರೆ ಸಾಕು, ಖುಷಿ ಅನ್ನಿಸ್ತದೆ ಬಾಯಾರಿ ಬಂದಾಗ. ಅದೇ ರೀತಿ ಸೆಕೆ ಇದ್ದಂಥ ಸಂದರ್ಭದಲ್ಲಿ ಒಂದು ಇಷ್ಟು ತಂಪಾದ ಗಾಳಿ, ತಂಗಾಳಿ ನಮಗೆ ಸೋಕ್ತು ಅಂದ್ರೆ ಅದೇ ಸ್ವರ್ಗ ಅನ್ನಿಸ್ತದೆ. ಅಷ್ಟು ಹಿತ ಆ ತಣ್ಣೀರಿನಲ್ಲಿ, ತಂಗಾಳಿಯಲ್ಲಿ. ಅದಕ್ಕಾಗಿ ನಾವು ಅನೇಕ ಉಪಾಯಗಳನ್ನು ಮಾಡ್ತೀವಿ. ಮನೆಗೆ ಫ್ಯಾನ್ ಹಾಕ್ಸ್ಕೊಂತೀವಿ, ಕೂಲರ್ ಹಾಕ್ಸ್ಕೊಂತೀವಿ, AC ಹಾಕ್ಸ್ಕೊಂತೀವಿ, ಫ್ರೀಜರ್ ನೀರು ಕುಡಿತೀವಿ. ಈ ರೀತಿಯಾಗಿ ನಾವು ನಮ್ಮ ಜೀವನಕ್ಕೆ ಸೌಲಭ್ಯಗಳನ್ನು ಒದಗಿಸಿಕೊಂಡು ನಾವು ಸುಖವನ್ನು ಅನುಭವಿಸ್ತೀವಿ. ಈ ACಯಿಂದ ನಮ್ಮ ಬೇಸಿಗೆ ಸೆಕೆಯಿಂದ ನಾವು ಪಾರಾಗಲಿಕ್ಕೆ, ಕೂಲಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಬೇಸಿಗೆಯಲ್ಲಿ ನಾವು ಕೂಲಾಗಿರ್ಬೇಕಂದ್ರೆ ಒಂದು AC ಹಾಕ್ಸೋದು. ಅದೇ ಜೀವನಕ್ಕೊಂದು ಎಸಿ ಹಾಕ್ಸ್ಕೊಂಡ್ರೆ ಜೀವನನೇ ಕೂಲಾಗಿರ್ತದೆ, ಇಡೀ ಜೀವನ ಕೂಲಾಗಿರ್ಬೋದು. ನಾವು ಮನೆಯ ಒಂದು ಕೋಣೆಗೆ AC ಹಾಕ್ಸ್ತೀವಿ, ಒಂದು ಹಾಲಿಗೆ AC ಹಾಕ್ಸ್ತೀವಿ, ಮನೆಯ ಒಂದು ಭಾಗಕ್ಕೆ AC ಹಾಕ್ಸ್ತೀವಿ. ಅದರಿಂದ ನಮ್ಮ ಜೀವನ ಒಂದಿಷ್ಟು ತಣ್ಣಗಾಗ್ತದೆ. ನಮ್ಮ ಜೀವನಕ್ಕೆ ಒಂದು AC ಹಾಕ್ಸಕ್ಕೂ ಸಾಧ್ಯ ಅದ. ಅದರಿಂದ ಇಡೀ ಜೀವನನೇ ತಂಪಾಗಿರ್ತದೆ. ನೀವೆಲ್ಲ ಅನ್ಬೋದು, ಮನೆಗೆ AC ಹಾಕ್ಸೋದು ಗೊತ್ತದ, ರೂಮಿಗೆ AC ಹಾಕ್ಸೋದು ಗೊತ್ತದ, ಒಂದು ಹಾಲಿಗೆ AC ಹಾಕ್ಸೋದು ಗೊತ್ತದ, ಒಂದು ಮಾಲ್ನಾಗ AC ಹಾಕ್ಸೋದು ಗೊತ್ತದ, ಥಿಯೇಟ್ರ್ನಾಗ AC ಹಾಕ್ಸೋದು ಗೊತ್ತದ, ಎಲ್ಲ ಕಡೆಗೆ AC ಹಾಕ್ಬೋದು. ಆದ್ರೆ ಜೀವನಕ್ಕೆ ಹೆಂಗೆ AC ಹಾಕ್ಸ್ಬೋದು? ಅದು ಸಾಧ್ಯವಿದೆ. ಜೀವನದಲ್ಲಿ ಕೂಡ ನಾವು AC ಹಾಕೋಬೇಕು, ನಾವೇ ಹಾಕೋಬೇಕು. ಅದು ಹಾಕೊಂಡೇವು ಅಂದ್ರೆ ನಮ್ಮ ಜೀವನ ಬಹಳ ಕೂಲಾಗಿರ್ತದೆ. ಮತ್ತು ಭಾಳ ಖರ್ಚುನೂ ಬೇಕಾಗಿಲ್ಲ. ಬೇರೆ ಬೇರೆ AC ಹಾಕ್ಸಕ್ಕೆ ಖರ್ಚು ಸಾಕಷ್ಟು ಅದ. ಬಳಸಿದ್ರೆ ಖರ್ಚದ, ಹಾಕ್ಸಕ್ಕಲ್ದೆ ಮತ್ತು ಬಳಸಕ್ಕೂ ಖರ್ಚದ. ಇದಕ್ಕೆ ಏನೂ ಖರ್ಚಿಲ್ಲ. ನಮ್ಮ ಜೀವನಕ್ಕೆ ಒಂದು AC ಹಾಕ್ದೇವು ಅಂದ್ರೆ ಅದರಿಂದ ಯಾವುದೇ ತಿಂಗಳ ಬಿಲ್ನೂ ಬರಲ್ಲ, ಪವರ್ ಬಿಲ್ಲು ಬರೋದೇ ಇಲ್ಲ, ಕರೆಂಟ್ ಬಿಲ್ ಬರೋದೇ ಇಲ್ಲ. ತಿರುಗಿ ಖುಷಿಯನ್ನು ಗಿಫ್ಟ್ ಸಿಗ್ತದೆ, ಇಲ್ಲಿ ಸಂತೋಷದ ಉಡುಗೊರೆ ಸಿಗ್ತದ. ಅದಕ್ಕೆ ನಮ್ಮ ಜೀವನಕ್ಕೊಂದು ಎಸಿ ಹಾಕ್ಸೋದು. ಎ ಅಂದರೆ ಅಡ್ಜಸ್ಟ್ಮೆಂಟ್, ಸಿ ಅಂದರೆ ಕಾಂಪ್ರಮೈಸ್. ಈ ಎರಡು ಗುಣಗಳು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡೇವು ಅಂದ್ರೆ ನಮ್ಮ ಜೀವನಕ್ಕೆ ನಾವು AC ಹಾಕ್ಸಿದಂಗೆ. ಅಡ್ಜಸ್ಟ್ಮೆಂಟ್ ಆ್ಯಂಡ್ ಕಾಂಪ್ರಮೈಸ್ ಇವು ಎರಡು ನಾವು ನಮ್ಮ ಜೀವನಕ್ಕೆ ಅಳವಡಿಸ್ಬೇಕು. ಅವಾಗ ನಮ್ಮ ಜೀವನಕ್ಕೆ AC fit ಆಗ್ತದೆ. ಆ ಅಡ್ಜಸ್ಟ್ಮೆಂಟ್ ಮತ್ತು ಕಾಂಪ್ರಮೈಸ್ ಇವೆರಡು ನಮ್ಮ ಜೀವನದಲ್ಲಿ ಬಂದು ಅಂದ್ರೆ ನಮ್ಮ ಜೀವನ ಕೂಲಾಗಿ ಬರ್ತದೆ. ಯಾಕಂದ್ರೆ AC ನಮ್ಮ ಜೀವನಕ್ಕೆ ಫಿಟ್ ಆಗಿಬಿಟ್ಟದ. ಅವಾಗ ಜೀವನ ಕೂಲಾಗಿ ಇರಲೇಬೇಕು. ಅಡ್ಜಸ್ಟ್ಮೆಂಟ್ ಮಾಡ್ಕೋ ಗುಣ ನಮ್ಮಲ್ಲಿ ಕಡಿಮೆ ಆಗಿಬಿಟ್ಟದ. ಈಗ ಎಲ್ಲರಲ್ಲಿಯೂ ಕೂಡ ಏನಂದ್ರೆ ನಾ ದೊಡ್ಡವ, ನಾನು ಬಾರಿ, ನಾನೇನು ಯಾರಿಗೇನು ಕಡಿಮೆ, ದೊಡ್ಡದಾಗ ನಾನು ಚಲೋನೇ, ಈ ರೀತಿ ಭಾವದಿಂದಾಗಿ ಬಿಗುಮಾನದಿಂದಾಗಿ ಈ ಅಡ್ಜಸ್ಟ್ಮೆಂಟ್ ಮತ್ತು ಕಾಂಪ್ರಮೈಸನ್ನು ನಾವು ಬಿಡ್ತಾ ಇದ್ದೀವಿ. ಈ ಅಡ್ಜಸ್ಟ್ಮೆಂಟ್ ಕಾಂಪ್ರಮೈಸನ್ನು ಇವೆರಡೂ ನಮ್ಮ ಜೀವನಕ್ಕೆ ಫಿಟ್ ಮಾಡ್ಕೊಂಡೇವು ಅಂದ್ರೆ ಇಡೀ ಜೀವನ ನಾವು ಕೂಲಾಗಿರ್ಬೋದು. ಅಡ್ಜಸ್ಟ್ಮೆಂಟ್ ಅಂದ್ರೆ ಏನದಂದ್ರೆ ಏನಿಲ್ಲ, ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು, ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು, ಒಂಚೂರು ಹೊಂದಾಣಿಕೆ ಮಾಡ್ಕೊಳ್ಳೋದು. ಅಲ್ಲಿ ನಮಗೆ ಇಷ್ಟ ಇರಲಿ ಇಷ್ಟ ಇಲ್ಲದೆ ಇರಲಿ, ಸಮಾಜ ಜೀವಿಯಾಗಿದ್ದೀವಿ ಅಂದಮೇಲೆ ಒಂದಿಷ್ಟು ಮತ್ತೊಬ್ಬರಿಗೂ ಕೂಡ ನಾವು ಹೊಂದಾಣಿಕೆ ಆಗ್ಬೇಕಾಗ್ತದೆ. ಮತ್ತೊಬ್ಬರಿಗೆ ಅಲ್ಲದೆ ಇದ್ರೂ ಕೂಡ ಆ ಪರಿಸ್ಥಿತಿಗೆ ನಾವು ಒಂದಿಷ್ಟು ಆಗಲೇಬೇಕಾಗಿರ್ತದೆ. ಆ ವಿಷಯಕ್ಕೆ ನಾವು ಹೊಂದಾಣಿಕೆ ಮಾಡ್ಕೋಬೇಕಾಗಿರ್ತದೆ, ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗಿರ್ತದೆ. ಹಿಂಗೆ ನಮಗೆ ಬಂದಂಥ ವಿಷಯಗಳನ್ನು ನಾವು ಸ್ವೀಕರಿಸುವಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ನಮಗೆ ಬಂದಂಥ ಪರಿಸ್ಥಿತಿಗಳಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಸಾಗಬೇಕು. ಹಿಂಗಿದ್ದಾಗ ಆ ಪರಿಸ್ಥಿತಿಗೆ ಅಡ್ಜಸ್ಟ್ ಆಗಬೇಕು, ಹಿಂಗಿದ್ದಾಗ ಆ ಪರಿಸ್ಥಿತಿಗೆ ಅಡ್ಜಸ್ಟ್ ಆಗಬೇಕು. ಅಲ್ಲಿ ನಾವು ಅಡ್ಜಸ್ಟ್ ಆಗೋದೇ ಕಷ್ಟ. ನಾವು ಹಿಂಗಿದ್ದಿದ್ದೇ ಖುಷಿ ಪಡ್ತೀವಿ, ಹಿಂಗೆ ತೆಳಗೆ ಬಂದಾಗ ಅಡ್ಜಸ್ಟ್ ಆಗಕ್ಕೆ ನಮ್ಮ ಕಡೆಯಿಂದ ಆಗಲ್ಲ ಅಂತೇಳಿ ನಾವು ಇದು ಮಾಡ್ತೀವಲ್ಲ. ಆದ್ರೆ ಜೀವನ ಬೆಂಡ್ ಮಾಡಿಸ್ತದ, ನಮ್ಮನ್ನು ಬಾಗಿಸ್ತದ, ಬೆಂಡ್ ಮಾಡಿ ಅಡ್ಜಸ್ಟ್ ಮಾಡಕ್ಕೆ ಹಚ್ತದ.
ಹಂಗ ಅನೇಕ ವ್ಯಕ್ತಿಗಳ ಜೊತೆ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗ್ತದೆ, ಹೊಂದಾಣಿಕೆ ಮಾಡ್ಕೊಂಡು ಸಾಗಬೇಕಾಗ್ತದೆ. ಇನ್ನು ಕಾಂಪ್ರಮೈಸ್ ಕೂಡ ಹಾಗೆ ಹೊಂದಾಣಿಕೆ, ಅನಂತರ ಒಂದಿಷ್ಟು ವಿಷಯವನ್ನು ನಾವು ಅಲ್ಲಿ ಸ್ವೀಕರಿಸ್ಕೋಬೇಕು. ಅಡ್ಜಸ್ಟ್ಮೆಂಟ್, ಹೊಂದಾಣಿಕೆ, ಕಾಂಪ್ರಮೈಸ್, ಒಪ್ಪಿಕೊಳ್ಬೇಕು, ಒಪ್ಪಂದಕ್ಕೆ ಒಪ್ಕೊಳ್ಬೇಕಲ್ಲಿ ಒಂದಿಷ್ಟು ಕಾಂಪ್ರಮೈಸ್ ಆಗಿಬಿಟ್ಟೆ ಮುಗಿದೋಯ್ತು. ಈ ರೀತಿಯಾಗಿ ನಾವು ಒಪ್ಪಿಕೊಳ್ಳದೆ, ಹೊಂದಿಕೊಳ್ಳದೆ ತೊಂದರೆಗಳನ್ನು ತಂದಿಟ್ಕೋಕತ್ತೀವಿ ನಮ್ಮ ಬಿಗುಮಾನದಿಂದಾಗಿ, ನಮ್ಮ ಅಹಂಕಾರದಿಂದಾಗಿ. ಈ ಒಪ್ಪಿಕೊಳ್ಳುವುದು, ಹೊಂದಿಕೊಳ್ಳುವುದು ಇವೆರಡು ಏನದವಲ್ಲ ಬಹಳ ಮುಖ್ಯವು. ಇವುಗಳನ್ನು ನಮ್ಮ ಜೀವನದಲ್ಲಿ ನಾವು ಈ ಎರಡು ಗುಣ ಅಳವಡಿಸ್ಕೊಂಡ್ರೆ ನಮ್ಮ ಜೀವನದೊಳಗೆ AC fit ಆಗ್ತದೆ. ಯಾಕಂದ್ರೆ ಅಲ್ಲಿ ಅಡ್ಜಸ್ಟ್ಮೆಂಟ್ನು ಇರ್ತದೆ, ಕಾಂಪ್ರಮೈಸ್ನು ಇರ್ತದೆ. ಈ ಅಡ್ಜಸ್ಟ್ಮೆಂಟ್ ಕಾಂಪ್ರಮೈಸ್ದಿಂದಾಗಿ ನಮ್ಮ ಜೀವನ ಕೂಲಾಗಿ ಸಾಗ್ತಾ ಇರ್ತದೆ. ಬರೇ ಒಂದು ರೂಮಿಗೆ AC ಹಾಕ್ಸಿದ್ರೆ ಈ ರೂಮ್ ಅಷ್ಟೇ ಕೂಲ್ ಆಗ್ತದೆ, ನಮ್ಮ ಇಡೀ ಜೀವನನೇ ಕೂಲ್ ಆಗಿ ಹೋಗ್ತದೆ ಇವೆರಡು ಗುಣಗಳಿಂದ. ಮತ್ತೆ ಯಾವ ಖರ್ಚುನೂ ಇಲ್ಲ ಇದಕ್ಕೆ. Without expension we adapt AC to our life. ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೊಳ್ಬೋದು ಅದನ್ನು. ಏನು ಖರ್ಚಿಲ್ಲ, ಆರಾಮಾಗಿರ್ಬೋದು, ಕೂಲಾಗಿರ್ಬೋದು. ಧನ್ಯವಾದಗಳು.